Hello friends, welcome back to my channel. Good morning friends. ಇವತ್ತು ಅಮ್ಮನ ಮನೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಪಾಪು ನೋಡಿ ಬೆಳಗ್ ಬೆಳಗ್ಗೆನೆ ಎದ್ದಿದ ತಕ್ಷಣ ನೋಡಿ ಇಲ್ಲಿ ಹಕ್ಕಿ ಗೂಡ ಹತ್ರ ಬಂದ್ಬಿಟ್ಟಿದ್ದಾಳೆ. ಸೊ ಅವಳಿಗಂತೂ ಅದನ್ನ ಹಿಡಿಬೇಕು ಅಂತ ತುಂಬಾನೇ ಆಸೆ. ಅವಂತೂ ಕೈ ಹಿಂಗ್ ಇಟ್ಕೊಂಡ ತಕ್ಷಣ ಅಲ್ಗೇನೆ ಬಂದ್ಬಿಡುತ್ತೆ. ಸೊ ಅದನ್ನ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ ಪಾಪು ಅಂತೂ. ಸೊ ಇವಾಗಂತೂ ಮಳೆ ಬರ್ತಾ ಇರತ್ತೆ ಅಲ್ವಾ, ಅವಳಿಗಂತೂ ಹೊರಗಡೆ ಎಲ್ಲ ಹೋಗೋದಕ್ಕೂ ಆಗೋದಿಲ್ಲ ಅಷ್ಟಾಗಿ. ಸೊ ಹಾಗಾಗಿ ಬೆಳಗ್ಗೆ ಇವತ್ತು ಸ್ವಲ್ಪ ಮೋಡ ಮೋಡ ಇತ್ತು. ಸೊ ಹಾಗಾಗಿ ಬೆಳಗ್ಗೆನೆ ಒಂದ್ಸರಿ ಹೊರಗಡೆ ಎಲ್ಲ ಕರ್ಕೊಂಡು ಬಂದೆ. ಸಂಜೆ ಹೊತ್ತು ಇದು ಮಳೆ ಬಂದ್ರೆ ಅವ್ರಿಗೆ ಹೊರಗಡೆನೂ ಒಂದ್ಸರಿನೂ ಹೋಗ್ದಂಗೆ ಆಗತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ. ಹಕ್ಕಿಗೂಡು, ನಾಯಿಗಳನ್ನ ನೋಡೋದು ಇದೆಲ್ಲ ಅವಳಿಗೆ ತುಂಬಾ ಇಷ್ಟ. ದನದ ಹತ್ರ ಹೋಗೋದಾಗಿರ್ಬೋದು ಅದೆಲ್ಲಾನು. ಆ್ಯಂಡ್ ಇಲ್ಲಿ ನೋಡ್ಬೋದು ಪ್ಯಾಷನ್ ಫ್ರೂಟ್ ಗಿಡ ಎಲ್ಲ ಕಟ್ ಮಾಡಿಬಿಟ್ಟಿದ್ದ, because ಅದು ಒಂದು ಮೂಸಂಬಿ ಮರದ ಮೇಲೆ ಹತ್ಬಿಟ್ಟಿತ್ತು. ಸೊ ಹಾಗಾಗಿ ಅದು ಇನ್ನೇನು ಸತ್ತೋಗ್ಬಿಡತ್ತೆ, ಅದು ಹಬ್ಬಿಟ್ಟು ಬಿಸಿಲೆಲ್ಲ ಸಿಗದೆ ಅಂತ ಅಂದ್ಬಿಟ್ಟು ಅದನ್ನ ಕಟ್ ಮಾಡಿಬಿಟ್ಟಿದ್ದೆ ತಮ್ಮ ಅಂತೂ. ಸೊ ಇನ್ನು ಬೇರೆ ಗಿಡ ಹಾಕಿ ಅದು ದೊಡ್ಡದಾಗ್ತಾ ಇದೆ. ಸೊ ಅಷ್ಟು ಇನ್ನು ಕಾಯಬೇಕು ಪ್ಯಾಷನ್ ಫ್ರೂಟ್ ಆಗೋದಕ್ಕೆ. ಆ್ಯಂಡ್ ಇವಾಗ ಸೀಸನ್ ಕೂಡ ಅಲ್ಲ, ಇವಾಗ ಕಾಯಿ ಕೂಡ ಬಿಡೋದಿಲ್ಲ ಅದು. ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಇವತ್ತು ನನ್ನ ಫೇವ್ರೆಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಅದು ಬಂದು ಹಲಸಿನಕಾಯಿ ದೋಸೆ. ನನಗೆ ತುಂಬಾ ಇಷ್ಟ ಇದಂತೂ. ಅಮ್ಮ ಮಾಡೋ ಹಲಸಿನಕಾಯಿ ದೋಸೆ ಸ್ಪೆಷಲಿ ಅದು ನನ್ನ ತುಂಬ ಫೇವ್ರೆಟ್. ಅದು ದೋಸೆ ಮತ್ತು ಚಟ್ನಿ ಕಾಂಬಿನೇಷನ್ ಅಂತೂ ಸೂಪರ್ ಆಗಿರತ್ತೆ. ಯಾರ್ಯಾರು ತಿಂದಿದ್ದೀರಾ ಆ್ಯಂಡ್ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ನಾನು ಎಷ್ಟೋ ಸತಿ ಹೇಳಿದ್ದೀನಿ. ಇಂಟ್ರೆಸ್ಟ್ ಇರೋರು ನಾನು ಲಾಂಗ್ ಬ್ಯಾಕ್ ಹಾಕಿರೋ ರೆಸಿಪಿನ ನೀವು ಚೆಕ್ ಮಾಡ್ಬೋದು, ನನ್ನ ಚಾನಲಲ್ಲಿ ಸಿಗತ್ತೆ. ಲಿಂಕ್ ಬೇಕಂತಂದ್ರೂ ನಾನು ಡಿಸ್ಕ್ರಿಪ್ಷನಲ್ಲಿ ಲೈ ಬಟನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ, ಓಕೆನಾ? ಸೊ ಟ್ರೈ ಮಾಡಿ. ಇವಾಗಂತೂ ಸೀಸನ್ ಅಲ್ವಾ, ಸಖತ್ತಾಗಿ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ದೋಸೆ ಕ್ರಂಚಿಯಾಗಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಹಲಸಿನಕಾಯಿ ದೋಸೆಗೆ ಚಟ್ನಿ ಜೊತೆಗೆ ಇನ್ನೂ ಒಂದು ಮೇಯ್ನ್ ಕಾಂಬಿನೇಷನ್ ಏನು ಅಂತಂದರೆ ಜೇನುತುಪ್ಪ. ಬಟ್ ನನಗೆ ಯಾಕೋ ಕೆಂಪು ಚಟ್ನಿನೇ ತುಂಬ ಇಷ್ಟ ಆಗುತ್ತೆ. ಕೆಂಪು ಚಟ್ನಿ ಕಾಯಿ ಹಾಕ್ಬಿಟ್ಟು ಮಾಡ್ತಾರೆ ಅಮ್ಮ, ಮೆಣಸಿನ್ಕಾಯಿ ಎಲ್ಲ ಹುರಿದ್ಬಿಟ್ಟು. ಇದು ರೆಸಿಪಿ ಕೇಳಿದ್ರಿ, ಬಟ್ ನಾನು ಮರ್ತ್ಕೊಂಡ್ಬಿಟ್ಟಿನಿ. ಬಟ್ ತುಂಬ ಸಿಂಪಲ್ಲು. ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ, ಬ್ಯಾಡ್ಗೆ ಮೆಣಸಿನ್ಕಾಯಿ, ಅದನ್ನು ಒಂದು ಸ್ವಲ್ಪ ಹುರಿದ್ಬಿಟ್ಟು ಹಸಿ ತೆಂಗಿನಕಾಯಿ ತುರಿ, ಉಪ್ಪು, ಸ್ವಲ್ಪ ಹುಣಸೆ ಹಣ್ಣು ಹಾಕ್ಬಿಟ್ಟು ರುಬ್ಕೊಂಡ್ರೆ ಆಯಿತು, ನೀರು ಹಾಕ್ಬಿಟ್ಟು ಅಷ್ಟೇನೆ, ಬೇರೆ ಏನೂ ಇಲ್ಲ, ತುಂಬ ಸಿಂಪಲ್ಲು.
ಸೊ ಅದಕ್ಕೊಂದು ಒಗ್ಗರಣೆ ಅದು ಹಾಕ್ಬಿಟ್ಟು ಮಾಡೋವಂಥದ್ದು. ಕೆಂಪು ಚಟ್ನಿ, ಬೇರೆ ಏನು ಹುರ್ಗಡ್ಲೆ ಆ ಥರ ಎಲ್ಲ ಏನೂ ಹಾಕೋದಿಲ್ಲ. ಆ್ಯಂಡ್ ಇವಾಗ ಸ್ವಲ್ಪ ಜೇನುತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರತ್ತೆ. ಸೊ ಒಂದು ಎರಡರಿಂದ ಮೂರು ದೋಸೆ ತಿಂದರೆ ಹೊಟ್ಟೆ ಫುಲ್ ಆಗಿಬಿಡತ್ತೆ, ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ದೋಸೆ ಎಲ್ಲ ಬ್ಯಾಕ್ ಟು ಬ್ಯಾಕ್ ಅಮ್ಮಂತೂ ಬಿಸಿ ಬಿಸಿಯಾಗಿ ತಂದು ಹಾಕ್ತಾ ಇದ್ರು, ನೋಡಿ ಚೆನ್ನಾಗಿ ಮಾಡಿದ್ದೀನಿ ತಿನ್ನು ತಿನ್ನು ಅಂತ. ಸೊ ಹಾಗಾಗಿ ದೋಸೆ ಕೂಡ ಅಮ್ಮ ಮಾಡಿದ್ರು ಅಂತಂದ್ರೆ ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ದೋಸೆ ತಿಂತಾ ಇದ್ದೀನಿ. ಆ್ಯಂಡ್ ದೋಸೆ ಎಲ್ಲ ತಿಂದು ಇವಾಗ ಪಾಪು ಕೂಡ ಸ್ನಾನ ಎಲ್ಲ ಮುಗಿಸಿ ಅವಳು ಆಟ ಆಡ್ತಾ ಇದ್ದಾಳೆ. ಒಂದು ಸ್ವಲ್ಪ ನಿದ್ದೆ ಎಲ್ಲ ಮಾಡಿ ಎದ್ದು ಇವಾಗ ಆಟ ಆಡ್ತಾ ಇದ್ದಾಳೆ. ನೋಡ್ಬೋದು, ಆಟ ಅಂದ್ರೆ ಇವಾಗಂತೂ ಅವಳು ದೊಡ್ಡೋರ್ ಚಪ್ಪಲಿ ಎಲ್ಲ ಹಾಕೊಳ್ಳೋದು <laughs> ಸೊ ತುಂಬಾನೇ ಇಷ್ಟಪಡ್ತಾಳೆ. ಯಾಕೋ ಗೊತ್ತಿಲ್ಲ, ಇವತ್ತಂತೂ ನೋಡಿ ಇಲ್ಲಿ ತಮ್ಮನ ಚಪ್ಪಲಿ ಇತ್ತು ಇಲ್ಲೇ ಹತ್ರ, ಅವಳಿಗೆ ಹೊರಗಡೆ ಬಂದಾಗ್ಲೇನೆ ಸಿಕ್ಬಿಡ್ತದು ನೋಡಿ. ಅದನ್ನ ಹಾಕೊಂಡು ಆ ಕಡೆ ಈ ಕಡೆ ಹೋಗ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದಾಳೆ ಅವಳಂತೂ. ನನ್ಗಂತೂ ನೋಡಿ ನಗು ಬರ್ತಾ ಇತ್ತು. ಅವಳು ಎಲ್ಲಾ ಮಕ್ಳು ಈ ತರ ಮಾಡ್ತಾರೆ, ಅಕ್ಕನ ಮಗ ಕೂಡ ಈ ತರ ಮಾಡೋದ್ ನೋಡಿದೀನಿ ನಾನು. ಸೊ ಇವಳು ಇವಾಗ ಅದೇ ತರ ಮಾಡ್ತಾ ಇದ್ದಾಳೆ, ತುಂಬಾ ಒಂಥರ ಖುಷಿ ಆಗತ್ತೆ. ಆ್ಯಂಡ್ ಅಜ್ಜಿ ಮನೆಗೆ ಬಂದ್ರೆ ಅಜ್ಜಿ ಜೊತೆಗೆ ಅಜ್ಜನ ಜೊತೆಗೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದು ಪಾಪುಗಂತ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಆ ಕಡೆ ಈ ಕಡೆ ಎಲ್ಲಾರು ಕರ್ಕೊಂಡು ಹೋಗ್ತಾರೆ ನೋಡಿ, ಅವಳಿಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಫ್ರೆಂಡ್ಸ್, ಇವಾಗ ಸಂಜೆ ನೋಡಿ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ, ಮಧ್ಯಾಹ್ನ ರೆಸ್ಟ್ ಎಲ್ಲ ಮಾಡಿ ಇವಾಗ ಮತ್ತೆ ಪಾಪು ಹೊರಗಡೆ ಬಂದಿದ್ದಾಳೆ ಆಟ ಆಡೋದಕ್ಕೆ ಅಂತ. ಅಂಗಳದಲ್ಲಿ ಒಂದು ಸ್ಪೂನ್ ಎಲ್ಲ ತಗೊಂಡು ಸುಮ್ಮನೆ ಅಂಗಳದಲ್ಲಿ ಕುತ್ಕೊಂಡು ಆಟ ಆಡ್ಕೊಂಡಿರ್ತಾಳೆ. ಅವಳಿಗಂತೂ ನೋಡಿ ನಾಯಿ ಗೂಡ ಹತ್ರ ಎಲ್ಲ ಹೋಗೋದು, ಆ ಥರ ಎಲ್ಲ ನಾಯಿನ ಮುಟ್ಬೇಕು ಅಂತ ಅವಳಿಗೆ ತುಂಬಾನೇ ಆಸೆ. ಬಟ್ ಅಲ್ಲೆಲ್ಲ ಹತ್ಕೊಂಡು ಹೋಗೋದಕ್ಕಾಗೋದಿಲ್ಲ, ನಾವು ಕರ್ಕೊಂಡು ಹೋಗೋದಿಲ್ಲ ಜಾಸ್ತಿ. ಹಂಗಾಗಿ ನೋಡಿ ಇವಾಗ ಇಲ್ಲಿ ಬಂದು ಕುತ್ಕೊಂಡಿದ್ದಾಳೆ. ಅವಳು ಹೆಂಗೆ ಏನು ಹೇಳ್ತಾಳೆ ಅದನ್ನೆಲ್ಲ ಮಾಡಿದ್ರೆ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಸೊ ನನ್ನ ತಮ್ಮ ನೋಡಿ ಅವಳಿಗೆ ಹೆಂಗ್ ಬೇಕು ಹಂಗೆಲ್ಲಾನು ಅರೇಂಜ್ ಮಾಡಿ ಕೊಡ್ತಾ ಇದ್ದಾನೆ. ಸೊ ಅವಳು ನೋಡಿ ಒಂದು ಸ್ಪೂನ್ ಇಟ್ಕೊಂಡು ಮಣ್ಣಲ್ಲಿ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಮಣ್ಣನ್ನು ಹಾಕ್ತಾ ಇದ್ದಾಳೆ. ಬಟ್ ತುಂಬಾ ಕೇರ್ಫುಲ್ ಆಗಿರ್ಬೇಕು, ಮೈಗೆಲ್ಲ ಹಾಕ್ಕೊಳ್ತಾಳೆ ಆ್ಯಂಡ್ ಕಣ್ಗೆಲ್ಲ ಹಾಕ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಚಿಕ್ಕ ಮಕ್ಕಳು ಗೊತ್ತಾಗೋದಿಲ್ಲ ಅಲ್ವಾ. ಸೊ ಹಂಗಾಗಿ ಇವಳು ಅಷ್ಟೊಂದೆಲ್ಲ ಇವಾಗ ಅವಳಿಗೂ ಗೊತ್ತಾಗೋದಿಲ್ಲ, ಸುಮ್ಮನೆ ಸ್ಪೂನನ್ನು ಮಣ್ಗೆ ಟಚ್ ಮಾಡ್ತಾ ಇರ್ತಾಳೆ ಅಷ್ಟೇ ಹೊರತು ಜಾಸ್ತಿ ಎತ್ಕೊಳ್ಳೋದಕ್ಕೆಲ್ಲ ಅವಳಿಗೂ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಆ್ಯಂಡ್ ಈ ಥರ ಸುಮ್ಮನೆ ಸ್ವಲ್ಪ ಹೊತ್ತು ಹಿಂಗೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಳೆ. ಆ್ಯಂಡ್ ಮಳೆ ಬಂದಿನ ಅವಳಿಗೆ ಬೇಜಾರಾಗತ್ತೆ, ಯಾಕಂದ್ರೆ ಹೊರಗಡೆ ಹೋಗೋದಕ್ಕಾಗೋದಿಲ್ಲ ಅಂತ ಕಟ್ಟಾಕ್ದಂಗೆ ಆಗತ್ತೆ. ಬಿಸಿಲಿದ್ರೆ ಈ ಥರ ಚೆನ್ನಾಗಿ ಆ ಕಡೆ ಈ ಕಡೆ ಓಡಾಡೋದಕ್ಕಾಗತ್ತೆ ಅಂತ ಅವಳಿಗೊಂದು ಖುಷಿ. ಸೊ ಬಿಸಿಲಿರುವಾಗ ಆದಷ್ಟು ಹೊರಗಡೆ ಕರ್ಕೊಂಡೋದ್ರೆ ಚೆನ್ನಾಗಿ ಅನ್ಸುತ್ತೆ ಅವಳಿಗೂ. ಆ್ಯಂಡ್ ಪಾಪು ಆಟ ಆಡ್ತಾ ಇರ್ಬೇಕಾದ್ರೆ ಅಮ್ಮ ಇಲ್ಲೇನೋ ಒಂದು ಸ್ಪೆಷಲ್ ರೆಸಿಪಿ ರೆಡಿ ಮಾಡ್ತಾ ಇದ್ರು, ಅದು ಏನು ಅಂತ ತೋರಿಸ್ತಾ ಇದ್ದೀನಿ ನಾನು. ಸೊ ಇವತ್ತು ಅಮ್ಮ ಆಲೂ ಬೋಂಡಾ ಮಾಡ್ತಾ ಇದ್ದಾರೆ. ಇದ್ರ ರೆಸಿಪಿ ಕೂಡ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಯಮ್ಮಿ ಆಗಿರುತ್ತೆ. ಈ ಮಳೆಗಂತೂ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲಕ್ಕೆ ಏನಾದರೂ ಬಿಸಿ ಬಿಸಿಯಾಗಿ ಸ್ಪೈಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ಅಲ್ವಾ, ಆವಾಗ ಇದನ್ನು ಮಾಡ್ಕೊಂಡು ತಿಂದ್ರಂತೂ ಆಹಾ ಸೂಪರ್ ಆಗಿರುತ್ತೆ. ಸೊ ನಮ್ಮಮ್ಮ ಯಾವ ಥರ ಮಾಡ್ತಾರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟ್ ಇಲ್ಲಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ತಗೊಂಡಿದ್ದಾರೆ, ಅದನ್ನು ಸಿಪ್ಪೆ ಬಿಡಿಸಿ ತಗೋಬೇಕು. ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಕೂಡ ಸ್ವಲ್ಪ ಮಿಕ್ಸಿನಲ್ಲಿ ಹಾಕಿಬಿಟ್ಟು ನೀರು ಸೇರಿಸ್ಕೊಂಡು ತರ್ತರಿಯಾಗಿ ಥರ ರುಬ್ಕೊಂಡಿದ್ದಾರೆ. ಸೊ ಇದನ್ನು ಮಸಾಲೆ ಮೈನಾಗಿ ಬೇಕಾಗಿರುವಂಥದ್ದು. ಇದಕ್ಕೇನು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕೋ ಅವಶ್ಯಕತೆ ಇಲ್ಲ, ಈ ಥರ ರುಬ್ಕೊಂಡು ಹಾಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಹಾಗೆಯೇ ಒಂದು ಸ್ವಲ್ಪ ಬಟ್ ಆಲೂಗೆಡ್ಡೆನ ಚೆನ್ನಾಗಿ ಕುಕ್ಕರಲ್ಲಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದಾರೆ. ಇವಾಗ ಒಂದು ಪಾತ್ರೆಯಲ್ಲಿ, ಒಂದು ಬಾಣಲಿನಲ್ಲಿ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಈ ಒಗ್ಗರಣೆ ಚೆನ್ನಾಗಿ ಚಟ್ಪಟ ಅಂತಂದಾಗ ಮೆಣಸಿನ್ಕಾಯಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಅದು ಸ್ವಲ್ಪ ಹುರಿದಾಗ ಚೆನ್ನಾಗಿ ಕಟ್ ಮಾಡೋದಕ್ಕೆ ಬರುತ್ತೆ. ಆ್ಯಂಡ್ ಅದಾದ ನಂತರ ಇವಾಗ ನಾವೇನು ರುಬ್ಬಿರ್ತೀವಲ್ವ ಮಸಾಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿನಲ್ಲಿ ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಇದೊಂದು two to three minutes fry ಮಾಡ್ಕೊಂಡ ನಂತರ ಇದಕ್ಕೊಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಟ್ರಾನ್ಸ್ಲೂಸೆಂಟ್ ಆಗಬೇಕು, ಅಲ್ಲಿ ತನಕ ಬಾಡಿಸ್ಕೋಬೇಕು. ಈರುಳ್ಳಿ ಬಾಡಿಸ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಬಿಟ್ಟು ಬಾಡಿಸ್ಕೊಂಡ್ರೆ ಸ್ವಲ್ಪ ಬೇಗ ಬಾಡುತ್ತೆ. ಆ್ಯಂಡ್ ಆ ಈರುಳ್ಳಿಗೆ ಕೂಡ ಸ್ವಲ್ಪ ಉಪ್ಪೆಲ್ಲ ತಾಗತ್ತೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಬಾಡ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಬಿಟ್ಟು ಬಾಡಿಸ್ಕೊಳ್ತಾ ಇದ್ದಾರೆ ಇಲ್ಲಿ. ಇವಾಗ ಈರುಳ್ಳಿ ಕೂಡ ಬಾಡಿದೆ. ಇದಕ್ಕೆ ಇವಾಗ ಬೇಯಿಸಿ ಸ್ಮ್ಯಾಶ್ ಮಾಡಿರುವಂಥ ಪೊಟ್ಯಾಟೊನ ಹಾಕ್ಬಿಟ್ಟು ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಬಿಟ್ಟು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ರಸನ ನಿಂಬೆಹಣ್ಣಿನ ರಸನ ಹಿಂಡ್ಕೊಳ್ತಾ ಇದ್ದಾರೆ. ನಿಂಬೆಹಣ್ಣಿನ ರಸ ಮಾತ್ರ ಹಾಕಿ ಬೀಜ ಬೀಳದೆ ಇರೋ ಥರ ನೋಡ್ಕೊಳ್ಳಿ, because ಅದು ಬಿದ್ದರೆ ನಿಮಗೆ ಸಿಕ್ಕಾಕ್ ಸಿಕ್ಕಿದ್ರೆ ಅದು ಕಹಿ ಬಂದುಬಿಡತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಿಂಬೆಹಣ್ಣಿನ ರಸನ ಗ್ಯಾಸ್ ಆಫ್ ಮಾಡಿದ ನಂತರ ಹಾಕ್ಕೊಳ್ಳಿ. ಹಾಗೆ ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ, ಪುಡಿ ಉಪ್ಪನ್ನು ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ಸರಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಏನು ಎತ್ತ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಇದು ಒಳಗಡೆಗೆ ಸ್ಟಫಿಂಗಿಗಿರುವಂಥ ಮಸಾಲ ರೆಡಿ ಆಯಿತು. ಈ ಥರನೇ ಮಾಡ್ಕೊಳ್ಳೋದು ನಮ್ಮಮ್ಮ ಆಲೂ ಬೋಂಡಕ್ಕೆ ಮಸಾಲ. ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದೇ ಥರ ಈ ಮಸಾಲೆನಲ್ಲೇ ಸಮೋಸ ಕೂಡ ಮಾಡ್ಬೋದು. ಸಮೋಸಕ್ಕೆ ಇನ್ನೊಂದು ಥರ ಮಾಡ್ತೀವಿ ನಾವು, ಅದಿನ್ನ ಚೆನ್ನಾಗಿರುತ್ತೆ ಬೇರೆ ಥರನೇದು. ಆ್ಯಂಡ್ ಆಲೂ ಬಾಜಿ ಅಂತ ಬೇರೆನೇ ಮಾಡ್ತೀವಿ ದೋಸೆಗೆ. ಸೊ ಒಂದು ಮೂರು ವೆರೈಟಿನಲ್ಲಿ ಮಾಡ್ತೀವಿ ಈ ಥರ. ಇದು ಬಂದು ಆಲೂ ಬೋಂಡ ಸ್ಟಫಿಂಗ್ ಈ ಥರ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ ಇದಂತೂ. ಸೊ ಇವಾಗ ಅದನ್ನು ಒಂದ್ಸರಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಅದೆಲ್ಲಾದರೂ ಗಂಟು ಗಂಟಿದ್ರೆ ಅದನ್ನೆಲ್ಲ ಸ್ಮ್ಯಾಶ್ ಮಾಡಿಕೊಂಡು ತುಂಬಾ ಅದು ಕಂಬೈನ್ ಆಗಬೇಕು, ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ, ಸಣ್ಣ ನಿಂಬೆ ಹಣ್ಣಿನ ಗಾತ್ರದ ಉಂಡೆಗಳನ್ನಾಗಿ ಮಾಡಿಕೊಂಡು ಒಂದು ತಟ್ಟೆನಲ್ಲಿ ಎತ್ತಿಟ್ಕೊಳ್ತಾ ಇದ್ದಾರೆ. ಈ ಮಸಾಲ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಚಪಾತಿಗೆಲ್ಲ ಹಾಕೊಳ್ಳೋದಕ್ಕೂ ಚೆನ್ನಾಗಿರುತ್ತೆ, ನೆಂಚ್ಕೊಳ್ಳೋದಕ್ಕೆ ಟೇಸ್ಟಿಯಾಗಿರುತ್ತೆ. ಈ ಥರ ಕೂಡ ಮಾಡ್ಕೋಬೋದು ನೀವು. ಆ್ಯಂಡ್ ಇವಾಗ ನೋಡಿ ಈ ಥರ ಸಣ್ಣ ಸಣ್ಣ ಉಂಡೆ ಆಗಿ ಮಾಡಿಕೊಂಡ್ರೆ ಸಾಕು. ಆ್ಯಂಡ್ ಇದ್ರ ಬ್ಯಾಟರ್ ನಾನು ಮಿಕ್ಸ್ ಮಾಡೋದು ತೋರಿಸೋದು ಮರ್ತ್ಕೊಂಡು ಬಿಟ್ಟಿದ್ದೀನಿ. ಬಟ್ ನಾರ್ಮಲ್ ನೀವು ಬಜ್ಜಿ ಬೋಂಡಕ್ಕೆಲ್ಲ ಯಾವ ಥರ ಮಾಡ್ತೀರಾ ಸೇಮ್ ಅದೇ ಪ್ರೊಸೀಜರಲ್ಲೇ ಮಾಡೋದು.
ಇಲ್ಲಿ ಕಡಲೆ ಹಿಟ್ಟಿಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ತಗೊಂಡಿದ್ದಾರೆ. ಅದ್ರ ಜೊತೆಗೆ ಉಪ್ಪು, ಮೆಣಸಿನ ಪುಡಿ, ಒಂದು ಸ್ವಲ್ಪ ಜೀರಿಗೆ ಇಲ್ಲ ಅಜ್ವೈನ್ ಯಾವುದು ಕೂಡ ಹಾಕ್ಕೋಬೋದು, ಅರಶಿನ ಹುಡಿ, ಇಂಗು, ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ನೋಡಿ ಇಷ್ಟು ದಪ್ಪ ಕನ್ಸಿಸ್ಟೆನ್ಸಿ ಇದೆ, ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು ಅಷ್ಟೇನೆ. ಆ ಮಿಕ್ಸ್ ಮಾಡಿರೋದಕ್ಕೆ ನಾವು ಏನು ಉಂಡೆ ಥರ ಮಾಡಿರ್ತೀವಲ್ವ ಸ್ಟಫಿಂಗು, ಸೊ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಕೋಟಿಂಗ್ ಆಗಬೇಕು ಚೆನ್ನಾಗಿ. ಸೊ ಅದನ್ನು ಕೋಟ್ ಮಾಡಿಬಿಟ್ಟು ಈ ಥರ ಎಣ್ಣೆನಲ್ಲಿ ಹಾಕ್ಬಿಟ್ಟು ನಿಧಾನಕ್ಕೆ ಎಣ್ಣೆಗೆ ಹಾಕಬೇಕು. ಸೊ ಹಾಕ್ಬಿಟ್ಟು ಚೆನ್ನಾಗಿ ಕರಿಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ, ಸ್ಪೈಸಿ ಆಗಿರುತ್ತೆ. ಈ ಟೀ ಕಾಫಿ ಜೊತೆಗೆಲ್ಲ ಸಖತ್ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ನಾನು ಲಾಂಗ್ ಬ್ಯಾಕ್ ಶೇರ್ ಮಾಡಿರುವಾಗ ರೆಸಿಪಿ ಶೂಟ್ ಮಾಡಿ ಶೇರ್ ಮಾಡಿ ಅಂತ ಹೇಳಿದ್ರಿ, ಬಟ್ ಆಮೇಲೆ ನನಗೆ ಶೂಟ್ ಮಾಡೋದಕ್ಕೇ ಆಗಿರಲಿಲ್ಲ. ಆ್ಯಂಡ್ ಫೈನಲಿ ಇವತ್ತು ಅಮ್ಮ ಮಾಡೋದನ್ನು ನಾನು ರೆಸಿಪಿ ಶೂಟ್ ಮಾಡಿದ್ದೀನಿ. ಸೊ ಹಳೆ ಸಬ್ಸ್ಕ್ರೈಬರ್ ಯಾರೋ ಕೇಳಿದರೆ ನನಗೆ ಇವಾಗ ನೆನಪಾಯ್ತು ಬೋಂಡ ತಿನ್ಬೇಕಂದ್ರೆ. ಅಮ್ಮ ಕೂಡ ಹೇಳ್ತಾ ಇದ್ರು, ಯಾರೋ ಕೇಳಿದ್ರು ಅಲ್ವಾ ನೀನು ಹೇಳ್ತಾ ಇದ್ದೆ ಅಂತ. ಸೊ ಇವಾಗ ನೋಡಿ ಬೋಂಡ ರೆಸಿಪಿನ ಶೇರ್ ಮಾಡಿದ್ದೀನಿ. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ, ಓಕೆನಾ? ಸೊ ಈ ಮಳೆಗಾಲಕ್ಕೆ ತುಂಬ ಚೆನ್ನಾಗಿರತ್ತೆ ಈ ಥರದ್ದೆಲ್ಲ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುವಾಗ ತೆಗೆದುಬಿಟ್ರೆ ಆಯಿತು. ಸೊ ನೋಡಿ ಇವಾಗ ಬಿಸಿ ಬಿಸಿ ಆಲೂ ಬೋಂಡ ರೆಡಿ ಆಗಿದೆ. ತುಂಬ ಬಿಸಿ ಇರುವಾಗ ತಿನ್ನೋದಕ್ಕಾಗೋದಿಲ್ಲ, ಇದು ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ಆ್ಯಂಡ್ ಇವಾಗ ನಾವು ಬೇಕಂದರೆ ಟೊಮ್ಯಾಟೊ ಸಾಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು ತಿನ್ಬೋದು, ಇಲ್ಲ ಲೆಮನ್ ಜ್ಯೂಸ್ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಕೂಡ ತಿನ್ಬೋದು. ಬಟ್ ನಂಗೆ ಹಂಗೆ ತಿನ್ನೋದಕ್ಕೇ ಇಷ್ಟ. ಸೊ ಇವಾಗ ಸರ್ವಿಂಗ್ ಪ್ಲೇಟ್ಗೆ ಹಾಕಿದ್ದೀನಿ, ನಾವೆಲ್ಲ ಕುತ್ಕೊಂಡು ಎಂಜಾಯ್ ಮಾಡೋಣ ಬೋಂಡ ತಿನ್ಕೊಂಡು ಅಂತ. ಸೊ ಒಳಗಡೆ ಹೆಂಗಿದೆ ತೋರಿಸ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಇದು. ಹೊರಗಡೆ ಸ್ವಲ್ಪ ಕ್ರಂಚಿಯಾಗಿರುತ್ತೆ ಆ್ಯಂಡ್ ಒಳಗಡೆ ಅಂತೂ ಸಖತ್ ಸಾಫ್ಟಾಗಿ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಆ್ಯಂಡ್ ಅಮ್ಮ ಬೋಂಡ ಎಲ್ಲ ಮಾಡಿ ನಾವು ಹೊರಗಡೆ ಬರುವಷ್ಟರಲ್ಲಿ ಪಾಪು ನೋಡಿ ಇಲ್ಲಿ ಆ ಚಿಕ್ಕಿ ಮತ್ತೆ ಅಜ್ಜನ ಜೊತೆ ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ಅವಳಂತೂ ಇಲ್ಲಿ ನೋಡಿ <laughs> ಕಣ್ಣ ಮುಚ್ಚಿ ಥರ ಆಟ ಆಡ್ತಾ ಇದ್ದಾಳೆ. ಆ್ಯಂಡ್ ಈ ವ್ಲಾಗ್ ಕೂಡ ಅಷ್ಟೇ, ಇವತ್ತಿನ ವ್ಲಾಗಲ್ಲಿ ಒಂದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಆ್ಯಂಡ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.